ಕೆಪಿ ಕೃಷ್ಣಮೂರ್ತಿಯವರು ಭಾರತೀಯ ಸೈನ್ಯದಲ್ಲಿ ಹಾಗೂ ನಂತರ ಸೈನಿಕ ಸೇವೆಯಲ್ಲಿ ಶ್ರೇಷ್ಠತೆ ಸಾಧಿಸಿದವರಿಗೆ ಮಾತ್ರ ಅವಕಾಶ ಸಿಗುವ ಎನ್ಐಎಯಲ್ಲಿ ಸೇವೆ ಸಲ್ಲಿಸಿ ಹತ್ತಾರು ದೊಡ್ಡ ಯಶಸ್ವಿ ಆಪರೇಷನ್ಗಳಲ್ಲಿ ಭಾಗವಹಿಸಿದ ನಿವೃತ್ತ ಯೋಧರು ನನ್ನ ಆತ್ಮೀಯರು. ಈ ಬಾರಿ ಶಿವಮೊಗ್ಗ ಜಿಲ್ಲೆಯ ಆನಂದಪುರದ ಸುಂದರ ಕಾನನದ ಮಧ್ಯೆ ಬಹುಮುಖ ಪ್ರತಿಭೆ ಮಂಜುನಾಥ್ ಬ್ಯಾಣದವರ ವ್ಯಾಸ ಗುರುಕುಲದಲ್ಲಿ ನನ್ನ ಧ್ವಜಾರೋಹಣಕ್ಕೆ ಎಸ್ಕಾರ್ಟ್ ಮಾಡಿ ಜೊತೆಗಿದ್ದುದು ನಮ್ಮ ಸೌಭಾಗ್ಯವೇ ಸರಿ. ಮಳೆಯ ಸಿಂಚನ ವೇಷಭೂಷಣಗಳೊಂದಿಗೆ ಅತ್ಯುತ್ಸಾಹಿ ಭವಿಷ್ಯದ ಪ್ರಜೆಗಳ ಉಪಸ್ಥಿತಿ ಕಳೆಗಟ್ಟಿಸಿತು.